ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ಪ್ರತೀಕ್ಷಾ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ನಮ್ಮ ಜೀವನದಲ್ಲಿ ನಾವು ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿರೋದು, ಗಮನ ಹರಿಸಬೇಕಾಗಿರೋದು ಆರೋಗ್ಯದ ಬಗ್ಗೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದಾವೆ. ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಾವು ಸೇವಿಸುವಂತಹ ಆಹಾರ ಆಗಿರ್ಬೋದು, ಅಥವಾ ಮೆಂಟಲ್ ಸ್ಟ್ರೆಸ್ ಆಗಿರ್ಬೋದು, ವರ್ಕ್ ಪ್ರೆಷರ್ ಆಗಿರ್ಬೋದು, ಇದೆಲ್ಲದ್ರಿಂದನೂ ಕೂಡ ಹೊಸ ಹೊಸ ಆರೋಗ್ಯ ಸಮಸ್ಯೆಗಳು ಜನರನ್ನ ಕಾಡೋಕ್ ಶುರು ಮಾಡಿದೆ. ಅಂತಹ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನಿಮಗೆ ತಿಳಿಸ್ಕೊಡುವಂತಹ ಕಾರ್ಯಕ್ರಮವೇ ಹೆಲ್ತ್ ಸೆಂಟರ್. ವೀಕ್ಷಕರೇ, ಬಂಜೆತನ ಅನ್ನುವಂಥದ್ದು ಅತಿ ದೊಡ್ಡ ಸಮಸ್ಯೆ ಅಂತ ಕಾಡ್ತಾ ಇದೆ ತುಂಬಾ ಜನರ ದಂಪತಿಗಳಿಗೆ. ಈಗಲೂ ಕೂಡ ಎಷ್ಟೋ ದಂಪತಿಗಳು ಈ ಬಂಜೆತನ ನಿವಾರಣೆಗೋಸ್ಕರ ಕಷ್ಟ ಪಡ್ತಿರ್ತಾರೆ. ಅಂತಹ ಬಂಜೆತನ ನಿವಾರಣೆಗೆ ಒಂದು ಬೆಸ್ಟ್ ಆಪ್ಷನ್ ಅಂದ್ರೆ I V F treatment ಅಂತ ಹೇಳ್ತಾ ಇದ್ರು. ಹಾಗಾದ್ರೆ I V F treatment ಒಂದೇ option, I V F treatment ಬಿಟ್ಟು ಬೇರೆ ಯಾವ್ದು ಟ್ರೀಟ್ಮೆಂಟ್ಸೇ ಇಲ್ವಾ? ಇದೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆಗೆ GarbhaGudi I V F center fertility ಸ್ಪೆಷಲಿಸ್ಟ್ಗಳಾಗಿರುವಂತಹ doctor ಕಾವ್ಯ ಕೃಷ್ಣಪ್ಪ ಅವರು ಹಾಗೂ ಡಾಕ್ಟರ್ ನಿಖಿತಾ ಮೂರ್ತಿ ಅವರಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡಿಕೊಂಡು ಕಾರ್ಯಕ್ರಮ ಶುರು ಮಾಡೋಣ. ಡಾಕ್ಟರ್ ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಕಾವ್ಯ ಮ್ಯಾಮ್, ಈ ಬಂಜೆತನ ನಿವಾರಣೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಹೌದು I V F treatment ಬಗ್ಗೆ ಸಾಕಷ್ಟು ಕೇಳ್ತಾ ಇದ್ವಿ. ಇಲ್ಲ, ಬಂಜೆತನ ನಿವಾರಣೆಗಿರುವಂತಹ ಒಂದು ಬೆಸ್ಟ್ ಆಪ್ಷನ್ ಅಂದ್ರೆ I V F treatment. I V F treatment ತಗೊಂಡ್ರೆ ಮಕ್ಕಳಾಗತ್ತೆ ಅನ್ನುವಂಥದ್ದು ತುಂಬಾ ಜನ ದಂಪತಿಗಳಿಗೆ ರಿಲೀಫ್ ಕೊಟ್ಟಂತಹ ವಿಚಾರ. ಹಾಗಾದ್ರೆ I V F treatment ಒಂದೇ ಆಪ್ಷನ್, ಮಕ್ಕಳಾಗ್ತಿಲ್ಲ ಅಂದ್ರೆ I V F ಟ್ರೀಟ್ಮೆಂಟೇ ಮಾಡಿಸ್ಕೊಳ್ಬೇಕು ಅನ್ನೋದು ಒಂದೇ ಆಪ್ಷನ್, ಅದನ್ನ ಬಿಟ್ಟು ಬೇರೆ ಆಪ್ಷನ್ಸ್ ಇದೆಯಾ?
ನೀವು ಕೇಳ್ತಾ ಇರೋದು ಕರೆಕ್ಟ್ ಆಗಿದೆ. ಇದು ಬಹಳಷ್ಟು ಜನಕ್ಕೆ ಏನಂದ್ರೆ ತಪ್ಪು ಕಲ್ಪನೆ. I V F treatment ಒಂದೇ ಟ್ರೀಟ್ಮೆಂಟು. fertility ಸೆಂಟರ್ ಅನ್ನೋದಕ್ಕೆ ಹೋಗಿದ ತಕ್ಷಣ ಏನು ಮಾಡ್ತಾರೆ, ನಿಮ್ಗೆ I V F ಮಾಡ್ತಾರೆ. ಇದು ಒಂದು ತಪ್ಪು ಕಲ್ಪನೆ. I V F ಬಿಟ್ಟು ಸಹ ಬಹಳಷ್ಟು ಟ್ರೀಟ್ಮೆಂಟ್ ಇದೆ. ಈಗ ನ್ಯಾಚುರಲ್ ಸೈಕಲ್ ಆಗಲಿ, ಇವಾಗ ಅಲ್ಲಿ ಬಂದಿದ ತಕ್ಷಣ ನಾವು ನ್ಯಾಚುರಲ್ ಆಗಿ ಟ್ರೈ ಮಾಡಲಿಕ್ಕೆ ನಾವು ಹೆಲ್ಪ್ ಮಾಡ್ತೀವಿ. ಸೊ ಸ್ಕ್ಯಾನ್ಸ್ ಮಾಡಿ ನಿಮ್ಮ ಫಾಲಿಕಲ್ ಹೇಗೆ ಗ್ರೋತ್ ಆಗ್ತಾ ಇದೆ, ಯಾವಾಗ ನೀವು ಸೇರಬೇಕು, ನಿಮ್ಮ ಎಂಡೋಮೆಟ್ರಿಯಲ್ ಥಿಕ್ನೆಸ್ಸು, ಅದು ಒಳಗಡೆ ಗರ್ಭಕೋಶದಲ್ಲಿ ಒಳಗಡೆ ಪರ್ದೆ ಇರುತ್ತಲ್ಲ, ಅದ್ರ ಥಿಕ್ನೆಸ್ ಎಲ್ಲ ಕರೆಕ್ಟಾಗಿ ಬರ್ತಾ ಇದೆಯಾ, ನಿಮ್ಮ ಮೊಟ್ಟೆ ರಿಲೀಸ್ ಆಗ್ತಾ ಇದೆಯಾ ಇಲ್ವಾ ಅಂತೆಲ್ಲ ನೋಡಿ ನಾವು ಹೇಳ್ತೀವಿ. ಅದನ್ನು natural try, ovulation induction followed by natural try ಅಂತ ಹೇಳ್ತೀವಿ. ಅದನ್ನು ಬಿಟ್ಟು I U I, intra uterine insemination, ಇದರಲ್ಲಿ ಮೊಟ್ಟೆ ರಿಲೀಸ್ ಆಗೋ ಸಮಯದಲ್ಲಿ ಏನು ಮಾಡ್ತೀವಿ ನಾವು, ಡೈರೆಕ್ಟ್ ಗರ್ಭಕೋಶಕ್ಕೆ ಆ ವೀರ್ಯಾಣುನ ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ. ಇದನ್ನು ಸಹ ನ್ಯಾಚುರಲ್ ಮೂಲಕನೇ ಮಾಡಿಸ್ತೀವಿ. ಸೊ ಇದು I V F ಅಲ್ಲ, I V ಎಫ್ಗಿಂತ ಮುಂಚೆ ಆಗೋ ಟ್ರೀಟ್ಮೆಂಟ್ಸ್.
ಓಕೆ ನಿಖಿತಾ ಮ್ಯಾಮ್, ಈ I U I treatment ಬಗ್ಗೆ ಇವಾಗ ಕಾವ್ಯ ಮ್ಯಾಮ್ ಹೇಳ್ದಾಗೆ I V F ಟ್ರೀಟ್ಮೆಂಟ್ಗೂ ಅದಕ್ಕೂ ಕಂಪೇರ್ ಮಾಡಿದ್ರೆ ಎಷ್ಟು ಎಫೆಕ್ಟಿವ್ ಆಗಿದೆ ಈ treatments?
So basically first of all ನ್ಯಾಚುರಲ್ಲಿಗೆ compare ಮಾಡಿದ್ರೆ ಏನು ಅಡ್ವಾಂಟೇಜ್ ಅಂತ ತಿಳ್ಕೊಳ್ಳೋಣಂತೆ. ಸೊ ನ್ಯಾಚುರಲ್ ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ, ಸೊ ಪ್ರತಿ ಸ ತಿಂಗಳು ಏನಾಗುತ್ತೆ, ಗ ಅಂಡಾಶಯದಿಂದ ಮೊಟ್ಟೆ ರಿಲೀಸ್ ಆಗುತ್ತೆ. ಅದು ಗರ್ಭನಾಳ ಅಂದರೆ ಟ್ಯೂಬ್ಸ್ ಒಳಗಡೆ ಬಂದು ಕೂತ್ಕೊಳ್ಳುತ್ತೆ. ಸೊ ಆ ಟೈಮಲ್ಲಿ ಹಸ್ಬೆಂಡ್ ವೈಫ್ ಸೇರಿದಾಗ ಏನಾಗುತ್ತೆ, ಆ ಸ್ಪರ್ಮ್ಸ್ ಕೆಳಗಡೆಯಿಂದ ಗರ್ಭಕೋಶ ಬಾಯಿಂದ ಮೇಲ್ ಹೋಗಿ ಟ್ಯೂಬ್ ಹತ್ರ ಹೋಗಿ ಆ ಎಗ್ ಮತ್ತು ಸ್ಪರ್ಮು, ಮೊಟ್ಟೆ ಮತ್ತು ವೀರ್ಯಾಣು ಸೇರ್ಕೊಳ್ಳುತ್ತೆ. ಇದು ಪ್ರೆಗ್ನೆನ್ಸಿ ಆಗುತ್ತೆ. ವಾಪಸ್ ಬಂದು ಗರ್ಭಕೋಶಕ್ಕೆ ಅಂಟ್ಕೊಂಡು ಬೆಳೆಯುತ್ತೆ. ಸೊ ಎಲ್ಲ ಇದೆಲ್ಲ ಚೆನ್ನಾಗಿದ್ರು ನಾರ್ಮಲಿ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ಸು ಒಂದು ತಿಂಗಳಲ್ಲಿ it is around ten percent. So natural pregnancy ಆಗಬೇಕಾದ್ರೆ. ಬಟ್ I U ಐಯಲ್ಲಿ ಏನು ಅಡ್ವಾಂಟೇಜ್ ಅಂತ ಹೇಳಿದರೆ, so starting from the second day ಅಥವಾ ಥರ್ಡ್ ಡೇ ನಾವು ಟ್ಯಾಬ್ಲೆಟ್ಸ್ ಅಥವಾ ಇಂಜೆಕ್ಷನ್ ಕೊಡ್ತೀವಿ. ಕೆಲವೊಂದು ಕೇಸಲ್ಲಿ ಇಂಜೆಕ್ಷನ್ ಸಹ ಬೇಕಾಗ್ಬೋದು ಎಗ್ ಡೆವಲಪ್ಮೆಂಟ್ ಆಗೋಕ್ಕೆ. ನ್ಯಾಚುರಲಿ ಆಗ್ತಾ ಇಲ್ಲ ಅಂದರೆ ನಾವು ಟ್ಯಾಬ್ಲೆಟ್ಸ್ ಅಥವಾ ಇದು ಇಂಜೆಕ್ಷನ್ಸ್ ಕೊಟ್ಬಿಟ್ಟು ಸ್ಕ್ರೀನ್ ಮಾಡ್ಕೊತ ಹೋಗ್ತೀವಿ. ಎಗ್ ಯಾವಾಗ ಡೆವಲಪ್ ಆಗ್ತಾ ಇದೆ, ಯಾವಾಗ ಒಡ್ಕೊಳ್ಳುತ್ತೆ ಅಂತ ಎಲ್ಲ ನೋಡಿಕೊಂಡು ಅದ್ರ ಪ್ರಕಾರ ನಾವು ಸ್ಪರ್ಮ್ಸನ್ನು ಪ್ರಿಪೇರ್ ಮಾಡಿ ವಾಶ್ ಮಾಡಿ ಚೆನ್ನಾಗಿರೋ ಸ್ಪರ್ಮ್ಸ್ ಆರಿಸ್ಕೊಂಡು ಗರ್ಭಕೋಶ ಒಳಗಡೆ ಹಾಕ್ತೀವಿ. ಸೊ ಟೂ ಅಡ್ವಾಂಟೇಜಸ್ಸು, ಒಂದು ಎಗ್ ಮಾನಿಟರ್ ಮಾಡ್ತಾ ಇದೀವಿ ನಾವು, ಇನ್ನೊಂದು ಸೆಕೆಂಡ್ ಒನ್ನು ನಾವು ಚೆನ್ನಾಗಿರೋ ಸ್ಪರ್ಮ್ಸು ಯೂಟ್ರಸ್ ಒಳಗಡೆ ಹಾಕ್ತಾ ಇದ್ದೀವಿ. ಅದ್ರ ಜೊತೆಗೆ ಸಪೋರ್ಟಿವ್ ಆಗಿ ಮೆಡಿಸಿನ್ಸ್ ಎಲ್ಲ ಕೊಡ್ತಿರ್ತೀವಿ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಚಾನ್ಸಸ್ ಆಫ್ ಪ್ರೆಗ್ನೆನ್ಸಿ ಒಂದು ಸೈಕಲಿಗೆ around twelve to fifteen percent. So ಒಂದು extra five to eight percent ತನಕನೂ ನಾವು ಪುಷ್ ಮಾಡ್ಬೋದು. ಸೊ I U I ಮತ್ತು I V F ಅಂದರೆ ಇನ್ ಯೂಟ್ರೋ ಇಂಟ್ರಾಯೂಟ್ರೈನ್ ಇನ್ಸೆಮಿನೇಷನ್ ಮತ್ತು I V F. So ಇದನ್ನು ಕಂಪೇರ್ ಮಾಡಿದ್ರೆ ಯಾವ ಥರ ಇರುತ್ತೆ ಅಂದರೆ, ನಾವು I V ಎಫಲ್ಲಿ ಎಲ್ಲ ಮೊಟ್ಟೆಗಳು ಏನು ಕಾಣಿಸುತ್ತೋ ಸೆಕೆಂಡ್ ಡೇ ಅಥವಾ ಥರ್ಡ್ ಡೇ ಎಲ್ಲ ಮೊಟ್ಟೆಗಳು ಬೆಳೆಯುವಂತಂಗೆ ನಾವು ಇಂಜೆಕ್ಷನ್ಸ್ ಕೊಡ್ತೀವಿ. ಸೊ ಬೆಳೆದ ನಂತರ ಅದನ್ನು ಬಾಡಿಯಿಂದ ಹೊರಗಡೆ ತೆಗಿತೀವಿ, ಅನಸ್ತೀಶಿಯಾ ಕೊಟ್ಬಿಟ್ಟು. ಅದಾದಮೇಲೆ ಸ್ಪರ್ಮ್ಸ್ ಜೊತೆ ಸೇರಿಸಿ ಭ್ರೂಣ ಮಾಡಿಬಿಟ್ಟು ಆ ಭ್ರೂಣನ ಡೈರೆಕ್ಟಾಗಿ ಗರ್ಭಕೋಶ ಒಳಗಡೆ ಹಾಕೋದು. ಸೊ ಈ ಥರ ಟ್ರೀಟ್ಮೆಂಟ್ ಮಾಡೋದ್ರಿಂದ per cycle around fifty to sixty percent chances ಇರುತ್ತೆ ಪ್ರೆಗ್ನೆನ್ಸಿಗೆ. So this is the difference between I U I, natural ಮತ್ತು I V F.
Okay Kavya ma'am, ಇವಾಗ ಅವರು ಇಂಜೆಕ್ಷನ್ ಬಗ್ಗೆ ಹೇಳಿದ್ರು, ನಾವು ಇಂಜೆಕ್ಟ್ ಮಾಡ್ತೀವಿ ಅಂತ. ತುಂಬಾ ಜನರಿಗೆ ಓಕೆ ಫೈನ್, ಇವಾಗ ಸಿಟಿ ಲಿಮಿಟ್ಸ್ ಅಲ್ಲಿರೋರು ಸ್ವಲ್ಪ ಯೋಚನೆ ಮಾಡ್ತಾರೆ, ಏನು ಪ್ರಾಬ್ಲಮ್ ಇರಲ್ಲ ಅಂತ. ಬಟ್ ಗ್ರಾಮೀಣ ಭಾಗ, ಹಳ್ಳಿ ಭಾಗದಲ್ಲಿರೋರಿಗೆ ಇಂಜೆಕ್ಷನ್ ಓಕೆ ಇಂಜೆಕ್ಟ್ ಮಾಡಿ ಮಗು ಮಾಡ್ಕೊಳ್ಳೋದಂದ್ರೆ ಏನಪ್ಪಾ ಅಂತ ಗಾಬರಿ ಆಗ್ತಾರೆ. ಆ ವಿಚಾರದ ಬಗ್ಗೆ ಭಯ ಪಡ್ಕೊಳ್ಳೋ ನೆಸೆಸಿಟಿ ಇದೆಯಾ?
ಇಲ್ಲ, ಖಂಡಿತ ಇಲ್ಲ. ಇವಾಗ ನಾವು ಇಂಜೆಕ್ಟ್ ಅಂದ್ರೂ ಇವಾಗ ಏನು ಅಂತ ಇದೀವಿ, I V F ಅಂದರೆ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಹೇಳ್ತೀವಿ. ಅದು ಟೆಸ್ಟ್ ಟ್ಯೂಬಲ್ಲೇ ಬೇಬಿ ಮಾಡೋದು ಅಂತದಲ್ಲ. ಇವಾಗ ಏನು ಮಾಡ್ತೀನಿ, ಅವ್ರು ಡಾಕ್ಟರ್ ನಿಖಿತಾ ಹೇಳ್ದಾಗೆ ನಾವು ಇಂಜೆಕ್ಷನ್ಸ್ ಕೊಟ್ಟು ಅದೇನು ಫಾಲಿಕಲ್ ಇದೆ ಅದು ಗ್ರೋತ್ ಮಾಡಲಿಕ್ಕೆ ಕೊಡ್ತೀವಿ. ಸೊ ಯಾಕೆ ಇಂಜೆಕ್ಷನ್ ಕೊಡ್ತಾ ಇದೀವಿ, ನಮ್ಮ ದೇಹದಲ್ಲಿ ಎಫ್ ಎಸ್ ಎಚ್ ಅಂತ ಮತ್ತು ಎಲ್ ಎಚ್ ಹಾರ್ಮೋನ್ ಉತ್ಪತ್ತಿ ಆಗುತ್ತಲ್ಲ, ಈ ಇಂಜ್ ಇದನ್ನ ಇಂಜೆಕ್ಷನ್ ಮೂಲಕ ನಾವು ಕೊಡ್ತೀವಿ. ಸೊ ಇಂಜೆಕ್ಷನ್ಸ್ ಕೊಟ್ಟಾಗ ಆ ಫಾಲಿಕಲ್ಸ್ ಎಲ್ಲ ಏನೇನಿದೆ ಅದು ಬೆಳವಣಿಗೆ ಆಗುತ್ತೆ. ಸೊ ಒಂದು ಒಂಬತ್ತರಿಂದ ಹನ್ನೊಂದು ದಿನ ಆದಮೇಲೆ ಬೆಳವಣಿಗೆ ಆದಮೇಲೆ ಹಲವಾರು ಫಾಲಿಕಲ್ಸ್ ಇರುತ್ತೆ. ಅದನ್ನು ನಾನು ಲ್ಯಾ ಪೇಷಂಟ್ನ ಲ್ಯಾಬ್ಗೆ ಕರ್ಕೊಂಡು ಹೋಗಿ ನಾವು ಅಲ್ಲಿ ಅವ್ರಿಗೆ ಅನಸ್ತೀಶ ಕೊಟ್ಟು ಅನಸ್ತೀಶ ಮೂಲಕ ನಾವು ಆ ಎಗ್ನ ಆಚೆ ತೆಗಿತಾ ಇದ್ದೀವಿ. ಸೊ ಅದರಲ್ಲೂ ನೋವು ಏನೂ ಆಗೋದಿಲ್ಲ. ಇಂಜೆಕ್ಷನ್ಸ್ ಕೊಟ್ಟಾಗ ನಮಗೆ ಅವ್ರು ಕ್ಯಾನ್ಸರ್ ಬರುತ್ತೆ, ತುಂಬ ಪೇಯ್ನ್ ಆಗುತ್ತೆ, ಆ ಥರ ಸಮಸ್ಯೆ ಕೂಡ ಇಲ್ಲ. ಹಲವಾರು ಜನಕ್ಕೆ ನಾವು ಇವಾಗ I V F ಮಾಡಿ ಅವರು ಡೆಲಿವರಿ ಆಗಿ ಮಗು ಜೊತೆ ಮನೆಗೆ ಹೋಗಿದ್ದಾರೆ. ಇವಾಗ ಐದು ವರ್ಷ ಆಗಿದೆ, ಹತ್ತು ವರ್ಷ ಆಗಿದೆ, ಆರಾಮಾಗಿದ್ದಾರೆ, ಏನೂ ಕ್ಯಾನ್ಸರ್ ಬಂದಿಲ್ಲ. ಅವ್ರಿಗೆ ಟ್ರೀಟ್ಮೆಂಟ್ ಆದಾಗಲೂ ಸಹ ಇಂಜೆಕ್ಷನ್ಸಿಂದ ಏನೂ ಪರಿ ದುಷ್ಪರಿಣಾಮ ಆಗಿಲ್ಲ. ಸೊ
ಸೊ ಬೇಸಿಕಲಿ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗಲ್ಲ.
ಸೈಡ್ ಎಫೆಕ್ಟ್ಸ್ ಅಂದ್ರೆ ಲೋಕಲ್ ಸ್ವಲ್ಪ ಪೇನ್ ಬರ್ಬೋದು, ಸ್ವಲ್ಪ ಇರಿಟೇಷನ್ ಆಗ್ಬೋದು. ಸೀರಿಯಸ್ ಅಂತಹ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ.
ಹ್ಮ್ ಇನ್ನು ನಿಖಿತಾ ಮ್ಯಾಮ್, ಇವಾಗ ಒಂದ್ ದಂಪತಿ ಮಕ್ಳು ಆಗ್ತಿಲ್ಲ ಅಂತ ಬಂದಾಗ ಯಾವ ಆಧಾರದ ಮೇಲೆ ಇವ್ರಿಗೆ ಈ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ಡಿಸೈಡ್ ಮಾಡ್ತೀರಾ ನೀವು?
ಸೊ ಅದನ್ನು ಬೇಸಿಕ್ ಆಗಿ ನಮ್ಮ ಸೆಂಟರ್ ಒಳಗಡೆ ಬಂದಾಗ, ಪೇಷಂಟು ದಂಪತಿ ಅಂತ ಬಂದಾಗ ಇಬ್ಬರೂ ಸಹ ಜೊತೆಗೆ ನಾವು ಸ್ಕ್ರೀನ್ ಮಾಡ್ತೀವಿ, ಪರಿಶೀಲನೆ ಮಾಡ್ತೀವಿ. ಸೊ ಒಂದು ಬಂದುಬಿಟ್ಟು ಅವ್ರು ಪ್ರೀವಿಯಸ್ ಏನಾದರೂ ಟ್ರೀಟ್ಮೆಂಟ್ಸ್ ತೊಗೊಂಡಿದ್ದಾರಾ, ಅದು ತುಂಬ ಇಂಪಾರ್ಟೆಂಟ್. Because next ಯಾವ ಥರ ಟ್ರೀಟ್ಮೆಂಟ್ಸ್ ನಾವು ಸಜೆಸ್ಟ್ ಮಾಡಬೇಕಂದ್ರೆ ಆ ಟ್ರೀಟ್ಮೆಂಟ್ಸ್ ಮೇಲೆ ಇದಾಗುತ್ತೆ. ಮುಂಚೆ ಪ್ರೆಗ್ನೆನ್ಸಿ ಆಗಿದೆಯಾ, ಅಬಾರ್ಷನ್ಸ್ ಏನಾದರೂ ಆಗಿದೆಯಾ, ಸೊ ಕಂಪ್ಲೀಟ್ ಡೀಟೇಲ್ ಆಗಿ ಹಿಸ್ಟ್ರಿ, ಹೆಂಗಸ್ರದ್ದು ಋತುಚಕ್ರ ಯಾವ ಥರ ಆಗ್ತಾ ಇದೆ, ಮತ್ತು ಗಂಡಸರಲ್ಲಿ ಬೇರೆ ಏನಾದರೂ ಮುಂಚೆ ಟ್ರೀಟ್ಮೆಂಟ್ಸ್ ಆಗಿದೆಯಾ, ಏನಾದರೂ ಸರ್ಜರೀಸ್ ಆಗಿದೆಯಾ, ಎಲ್ಲ ಥರ ಮಾಹಿತಿ ತಿಳ್ಕೊಂಡು ಅದ್ರ ಪ್ರಕಾರ ಬೇಸಿಕ್ ಸ್ಕ್ರೀನಿಂಗ್ ಮಾಡ್ತೀವಿ. ಸೊ ಈ ಬೇಸಿಕ್ ಸ್ಕ್ರೀನಿಂಗಲ್ಲಿ ಏನು ಮಾಡ್ತೀವಿ ಅಂದರೆ ಮೇನ್ ಹೆಂಗಸರಿಗೆ ಅಂದರೆ ಅಲ್ಟ್ರಾಸೌಂಡ್. ಸೊ ನಾವು ಅಲ್ಟ್ರಾಸೌಂಡ್ ಅಂದರೆ ಸ್ಕ್ಯಾನಿಂಗ್ ಮುಖಾಂತರ ಎಲ್ಲ ಕೂಡ ತಿಳ್ಕೊಬೋದು. ಸೊ ಅವ್ರದ್ದು ಗರ್ಭಕೋಶ ಯಾವ ಥರ ಇದೆ, ಸೊ ಅಂಡಾಶಯ ಯಾವ ಥರ ಇದೆ ಅಂತ ಮೇನ್ ಇಂಪಾರ್ಟೆಂಟ್ ಮಾಹಿತಿ ನಮ್ಗೆ ಅದ್ರಲ್ಲಿ ಸಿಕ್ಬಿಡುತ್ತೆ. ಸೊ ಜೊತೆಗೆ ಅದೇ ಟೈಮಿಗೆ ಗಂಡಸರಲ್ಲೂ ಕೂಡ ನಾವು ಸ್ಪರ್ಮ್ ಟೆಸ್ಟ್ ಮಾಡೋದು ತುಂಬ ಮುಖ್ಯ. Okay, so three things check ಮಾಡ್ತೀವಿ ಸ್ಪರ್ಮ್ ಟೆಸ್ಟಲ್ಲಿ, ಅಂದರೆ ವೀರ್ಯಾಣು ಟೆಸ್ಟಲ್ಲಿ. ಸೊ ವೀರ್ಯಾಣು ಕೌಂಟ್ ಯಾವ ಥರ ಇದೆ, ಅದರ ಚಲನಶಕ್ತಿ ಯಾವ ಥರ ಇದೆ, ಮತ್ತು ಎಷ್ಟು ನಾರ್ಮಲ್ ಆಕಾರ ಸ್ಪರ್ಮ್ಸ್ ಇದೆ ಅಂತ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಬೇಸಿಕ್ ಡಯಾಗ್ನೋಸ್ಟಿಕ್ ನಾವು ಇಲ್ಲೇ ಮಾಡಿಬಿಡ್ಬೋದು. ಸೊ ನ್ಯಾಚುರಲ್ ಆಗಿ ಅಥವಾ ಹೆಲ್ದಿ ಪ್ರೆಗ್ನೆನ್ಸಿ ಪಡ್ಕೊಳ್ಳೋದಕ್ಕೆ five things most important. So ಒಂದು ಬಂದುಬಿಟ್ಟು ಅಂಡಾಶಯ ಯಾವ ಥರ ಇದೆ ಹೆಂಗಸರಲ್ಲಿ, ಸೊ ಟ್ಯೂಬ್ಸ್ ಓಪನ್ ಇದೆಯಾ ಇಲ್ವೋ, ಅದಕ್ಕೆ ಟ್ಯೂಬ್ ಟೆಸ್ಟ್ ಮಾಡ್ಕೊತೀವಿ. ಸೊ ಗರ್ಭಕೋಶ ಯಾವ ಥರ ಇದೆ, ಮತ್ತು ಗಂಡಸರಲ್ಲಿ ಅವ್ರದ್ದು ಸ್ಪರ್ಮ್ ಕೌಂಟು, ಮೊಟಿಲಿಟಿ ಎಲ್ಲ ಯಾವ ಥರ ಇದೆ. ಮತ್ತು
ಡಾಕ್ಟರ್ ಅದ್ರ ಬಗ್ಗೆ ಮಾತನಾಡ್ತೀನಿ. ಮಂಜುಳಾ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ, ಮಾತನಾಡೋಣ. ನಮಸ್ತೆ ಮಂಜುಳಾ ಅವರೇ,
ನಮಸ್ತೆ ಮ್ಯಾಮ್.
ಡಾಕ್ಟರ್ ಜೊತೆಗೆ ಮಾತನಾಡಿ.
ಹಾಂ ಮೇಡಮ್, ನಮಸ್ತೆ ಡಾಕ್ಟರ್.
ಹಲೋ,
ಡಾಕ್ಟರ್, ಇದು I V F ಟ್ರೀಟ್ಮೆಂಟಿಂದ ಸೈಡ್ ಎಫೆಕ್ಟ್ಸ್ ಏನಾದರೂ ಇರುತ್ತಾ?
ಯಾ ಸೊ
ಅಂದರೆ ತುಂಬ ಜನ ಅದು ಸೈಡ್ ಎಫೆಕ್ಟ್ಸ್ ಇರುತ್ತೆ ಅನ್ನೋ ಭಯಕ್ಕೋಸ್ಕರನೇ ನಾವು ಆ ಟ್ರೀಟ್ಮೆಂಟ್ಗೆ ಹೋಗೋದಿಲ್ಲ, ಸೊ ಅದಕ್ಕೋಸ್ಕರ.
ಯಾ ಈಗ ತಾನೇ ಡಾಕ್ಟರ್ ಕಾವ್ಯ ಹೇಳ್ದಂಗೆ, ಸೊ I V F ಅಲ್ಲಿ ಏನಾಗುತ್ತೆ, ನಮ್ಮ ಬಾಡಿ ಒಳಗಡೆನೆ ನ್ಯಾಚುರಲ್ ಏನು ಹಾರ್ಮೋನ್ಸ್ ಇರುತ್ತೋ ಅದೇ ಥರ ಹಾರ್ಮೋನ್ಸ್ ಔಟ್ಸೈಡಿಂದ ಕೊಡ್ತೀವಿ. ಯಾಕೆ ಕೊಡೋದಿದು ಅಂದರೆ ನಾರ್ಮಲ್ ಸೈಕಲಲ್ಲಿ ಬರೀ ಒಂದು ಎಗ್ ಮಾತ್ರ ಡೆವಲಪ್ ಆಗ್ತಾ ಇರುತ್ತೆ. ಬಟ್ I V F ಅಲ್ಲಿ ನಮ್ಮದು ಗುರಿ ಏನು, ಲಕ್ಷಣ ಏನು ಅಂದರೆ ಎಷ್ಟಾಗುತ್ತೋ ಅಷ್ಟು ಎಗ್ಸ್ ಡೆವಲಪ್ ಆಗಲಿ ಒಂದೇ ಸೈಕಲಲ್ಲಿ, ಸೊ that ಒಂದೇ ಸೈಕಲಲ್ಲಿ ಸಕ್ಸಸ್ ರೇಟ್ ಸಿಗಲಿ ಅಂತ ಅದನ್ನೆಲ್ಲ ನಾವು ಸ್ಕ್ಯಾನ್ ಮುಖಾಂತರ ಮಾನಿಟರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ that ನಿಮಗೆ ಜಾಸ್ತಿ ಡೋಸ್ ಇರಬಾರ್ದು, ಕಮ್ಮಿ ಡೋಸು ಆಗಬಾರ್ದು, ಸೊ ಎಲ್ಲ ಕೂಡ ಮಾನಿಟರ್ ಮಾಡ್ಕೊತ ಹೋಗ್ತೀವಿ. ಸೊ ಅದ್ರ ಜೊತೆಗೆ ಹೇಳ್ದಂಗೆ ನಾವು ಅನಸ್ತೀಶಿಯಾ ಕೊಟ್ಬಿಟ್ಟು ಬೇರೆ ಏನೂ ಪ್ರಾಬ್ಲಮ್ಸ್ ಇರ್ಲ ಇರಲಾರ್ದಂಗೆ ಕೆಳಗಡೆಯಿಂದನೇ ನಾವು ಎಗ್ಸನ್ನು ಕಲೆಕ್ಟ್ ಮಾಡ್ತೀವಿ. ಸೊ ಇದಕ್ಕೆ ಹೊಟ್ಟೆ ಮೇಲಿಂದ ಒಂದು ದೊಡ್ಡ ಕಟ್ಟು, ಆಪ್ರೇಷನ್ನು ಅದೆಲ್ಲ ಏನೂ ಇರೋದಿಲ್ಲ. So it's a simple procedure.
ಪ್ರೊಸೀಜರ್ ಇಟ್ಸೆಲ್ಫ್ ಒಂದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ತೊಗೊಳತ್ತಷ್ಟೆ. ಸೊ ಅನಸ್ತೀಶ ಕೊಟ್ಬಿಟ್ಟು ಮಾಡೋದು. ಅದಾದಮೇಲಿಂದ ಎಗ್ಗು ಮತ್ತು ಸ್ಪರ್ಮನ್ನು ಸೇರಿಸಿ ಭ್ರೂಣ ಮಾಡಿ ಆ ಭ್ರೂಣ ಟ್ರಾನ್ಸ್ಫರ್ ಮಾಡೋ procedure similar to I U I ಇರುತ್ತೆ. ಆ ಟೈಮಲ್ಲಿ ಅನಸ್ತೀಶ ಎಲ್ಲ ಏನೂ ಬೇಕಾಗೋದಿಲ್ಲ. ಸೊ ಈ treatment completely safe. So already one forty fifty ಇಯರ್ಸಿಂದನೂ ಈ I V F ಇದೆ. ಸೊ ಹೇಳ್ದಂಗೆ ಎಷ್ಟೊಂದು ಜನ ಪ್ರೆಗ್ನೆನ್ಸಿ ಪಡ್ಕೊಂಡು ಹೋಗಿದ್ದಾರೆ. ಸೊ ಆ ಥರ ಇದ್ದಾಗ I V F ಬಗ್ಗೆ ಏನು ಕೂಡ ಭಯ ಪಟ್ಕೊಳ್ಳೋದು ಬೇಕಾಗಿಲ್ಲ.
ಇನ್ನು ಕಾವ್ಯ ಮ್ಯಾಮ್, ಮಹಿಳೆಯರಲ್ಲಿ ಸಮಸ್ಯೆಗಳಿದ್ರೆ I V F treatment ಅನ್ನ ಮಾಡಿಸ್ಕೊಳ್ಬೋದು. What if ಮೆನ್ಸಲ್ಲಿ ಸ್ಪರ್ಮ್ ಕೌಂಟ್ ತುಂಬಾ ಕಮ್ಮಿ ಇದ್ರೆ ಅಥವಾ ಝೀರೋ ಕೌಂಟ್ ಇದ್ರೆ ಆ ಥರ ಸಂದರ್ಭದಲ್ಲಿ ಯಾವ ಟ್ರೀಟ್ಮೆಂಟ್?
ಸೊ ನಾ ಅವ್ರು ಹೇಳಿ ಡಾಕ್ಟರ್ ನಿಖಿತಾ ಹೇಳ್ದಾಗೆ ನಾವೇನು ಮಾಡ್ತೀವಿ, ಒಬ್ಬ ಹೆಂಗಸರು ಮತ್ತು ಅವ್ರ ಕಪಲ್ ಬಂದಾಗ ನಮ್ಮ ಹತ್ರ ಬಂದಾಗ ಅವ್ರ ಬೇಸಿಕ್ ಟೆಸ್ಟ್ ಮಾಡಿಸ್ತೀವಲ್ವ, ಅದ್ರಲ್ಲಿ ನಮಗೆ ಸೆಮೆನ್ ಅನಾಲಿಸಿಸ್ ಕೂಡ ನಾವು ಮಾಡಿಸ್ತೀವಿ. ಇದು ಮಾಡಿಸಿದಾಗ ಅದ್ರಲ್ಲಿ ವೀರ್ಯಾಣು ಕೌಂಟ್ ಎಷ್ಟಿದೆ, ಅದ್ರ ಚಲನಾ ಶಕ್ತಿ ಮೊಟಿಲಿಟಿ ಎಷ್ಟಿದೆ, ಆಕಾರ ಹೇಗಿದೆ ಅಂತೆಲ್ಲ ನೋಡ್ತೀವಿ. ಅದೇನಾದರೂ ಸಬ್ ನಾರ್ಮಲ್ ಆಗಿದ್ರೆ, ಸ್ವಲ್ಪ ಕೌಂಟ್ ಕಮ್ಮಿ ಇದ್ದು ಮೊಟಿಲಿಟಿ ಕಮ್ಮಿ ಇದ್ದು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಇದನ್ನು ಟ್ಯಾಬ್ಲೆಟ್ಸ್ ಮೂಲಕ ನಾವು ಕೊಡ್ತೀವಿ. ಮತ್ತೆ ಎರಡು ತಿಂಗಳಾದ್ಮೇಲೆ ಮತ್ತೆ ಟೆಸ್ಟ್ ಮಾಡಿದಾಗ ಅವ್ರ ಕೌಂಟು ಮೊಟಿಲಿಟಿ ಎಲ್ಲ ಇಂಪ್ರೂವ್ ಆಗಿರುತ್ತೆ, ಅವ್ರಿಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಒಂದು ವೇಳೆ ಅವ್ರ ಕೌಂಟು ಝೀರೋ ಬಂದಲ್ಲಿ ಎಝೂಸ್ಪರ್ಮಿಯಾ ಅಂತ ಹೇಳ್ತೀವಿ. ಇವ್ರದ್ದು ಇವ್ರದೇ ಸ್ಪರ್ಮ್ಸ್ ಯೂಸ್ ಮಾಡಿಕೊಂಡು ಪ್ರೆಗ್ನೆನ್ಸಿ ಸಹ ಆಗ್ಬೋದು ಇದರಲ್ಲಿ. ಅದಕ್ಕೆ ನಾವೇನು ಮಾಡ್ತೀವಿ, ಬೇರೆ ಪ್ರೊಸೀಜರ್ಸ್ ಇರುತ್ತೆ. ಅದಕ್ಕೆ ಟೀಸಾ ಅಥವಾ ಪೀಸಾ ಡೈರೆಕ್ಟ್ ಒಂದು ಸೂಜಿ ಮೂಲಕ ಡೈರೆಕ್ಟಾಗಿ ಅವ್ರ ಬೀಜಕ್ಕೆ ಅಥವಾ ಎಪಿಡಿಡಮಿಸ್ ಅಂತ ಏನು ಹೇಳ್ತೀವಿ, ಬೀಜದ ಮೇಲಿರುತ್ತೆ, ಅಲ್ಲಿಗೆ ಇಂಜೆಕ್ಷನ್ ಹಾಕಿ ಅಲ್ಲಿಂದ ಸ್ಪರ್ಮ್ಸ್ ತೆಗಿತೀವಿ. ಈ ಸ್ಪರ್ಮ್ಸಿಂದ I V F ಮೂಲಕ ಅವ್ರಿಗೆ ಎಂಬ್ರಿಯೋಗೆ ಇಕ್ಸಿ ಅಂತ ಮಾಡ್ತೀವಿ. ಅದಕ್ಕೆ ಎಗ್ಗನ್ನು ತೊಗೊಂಡಿರ್ತೀವಲ್ಲ ಅದಕ್ಕೆ ಇಂಜೆಕ್ಟ್ ಮಾಡ್ತೀವಿ ಡೈರೆಕ್ಟ್. ಆ ಸ್ಪರ್ಮ್ಸ್ ಟೀಸಾ ಅಥವಾ ಪೀಸಾ ಪ್ರೊಸೀಜರ್ ಏನು ಮಾಡ್ತೀವಿ, ಡೈರೆಕ್ಟ್ ಬೀಜದ ಮೇಲೆ ಸ್ಪರ್ಮ್ಸ್ ತೆಗೆದು ಈ ಪ್ರೊಸೀಜರ್ ಮಾಡಿದ ಮೇಲೆ ಇಕ್ಸಿ ಮಾಡಿದಾಗ ಅವ್ರಿಗೆ ಏನು ಭ್ರೂಣ ಆಗುತ್ತೋ ಅದರಿಂದ ಪ್ರೆಗ್ನೆನ್ಸಿ ಸಹ ಹಲವಾರು ಕಪಲ್ಸ್ಗೆ ನಮ್ಮ ಗರ್ಭಗುಡಿಲಿ ಬಂದಿದೆ.
ಓಕೆ, ಸೊ ಮೆನ್ಸಲ್ಲಿ ಸ್ಪರ್ಮ್ ಕೌಂಟ್ ಕಡಿಮೆ ಇದ್ರು ಮಕ್ಕಳು ಆಗುತ್ತೆ, ಮಕ್ಕಳಾಗೋ ಸಾಧ್ಯತೆ ಇದೆ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಖಂಡಿತ ಆಗುತ್ತೆ.
ಇನ್ನು ನಿಖಿತಾ ಮ್ಯಾಮ್, ಇವಾಗ ಇತ್ತೀಚಿನ ದಿನಗಳಲ್ಲಿ ಬಂಜೆತನ ಅನ್ನೋದು ನಾವು ತುಂಬಾ ಹೆಚ್ಚಾಗಿ ಕೇಳ್ತಿರೋದು, ಮುಂಚೆ ಇರಲಿಲ್ಲ ಅಂತಲ್ಲ, ಬಟ್ ಇತ್ತೀಚಿನ ದಿನಗಳಲ್ಲಿ ತುಂಬಾ ಕೇಳ್ತೀವಿ ಮಕ್ಕಳಾಗ್ತಿಲ್ಲ, I V F treatment ಮಾಡಿಸ್ಕೊಳ್ಬೇಕು ಅಂತ. ಈ ಬಂಜೆತನ ಹೆಚ್ಚಾಗೋದಕ್ಕೆ ಕಾರಣ ಮೇಜರ್ ಲೈಫ್ ಸ್ಟೈಲ್ ಅಷ್ಟೇನಾ ಅಥವಾ ಬೇರೆ ಏನೆಲ್ಲ ಕಾರಣಗಳಿರ್ಬಹುದು?
ಸೊ ಮೇಜರ್ ಅಂದರೆ ಒಂದು ಲೈಫ್ ಸ್ಟೈಲ್, ಅದ್ರ ಜೊತೆಗೆ ನಾವು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋ ಟೈಮು. ಸೊ ಯೂಶಲಿ ಹೆಲ್ದಿಯಾಗಿ ಪ್ರೆಗ್ನೆನ್ಸಿ ಪಡ್ಕೊಳ್ಳೋದಕ್ಕೆ ಬೆಸ್ಟ್ ಟೈಮ್ ಕಪಲ್ಸಲ್ಲಿ it is around twenty five to thirty years ಒಳಗಡೆ ಮಾಡಿಕೊಂಡ್ರೆ. ನಾವು ಬೇರೆ ಲೈಫಲ್ಲಿ ಕಮಿಟ್ಮೆಂಟ್ಸ್ ಆಗಲಿ, ಕರಿಯರ್ಗೋಸ್ಕರ ಎಷ್ಟೊಂದು ಜನ ಕಪಲ್ಸು ಪ್ರೆಗ್ನೆನ್ಸಿನ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಲೇಟಾಗಿ ಮ್ಯಾರೇಜ್ ಮಾಡ್ಕೊಳ್ಳೋದು, ಲೇಟಾಗಿ ಪ್ರೆಗ್ನೆನ್ಸಿ ಪಡ್ಕೊಳ್ಳೋದು, ಆಫ್ಟರ್ ಥರ್ಟೀಸ್ ಅನ್ನೋದು ತುಂಬ ಕಾಮನ್ ಆಗೋಗಿದೆ. ಬಟ್ ಏಜ್ ಅನ್ನೋದು ತುಂಬ ಮುಖ್ಯ ನಮ್ಮ ರೀಪ್ರೊಡಕ್ಷನಲ್ಲಿ. ಸೊ ಏನಾಗುತ್ತೆ ಅಂದರೆ especially after thirty five years, ಮೂವತ್ತೈದು ವಯಸ್ಸು ದಾಟಿದ ಮೇಲೆ ಮೊಟ್ಟೆ ಕೌಂಟು ಮತ್ತು ಅದರ ಗುಣ ಕ್ಷೀಣಿಸ್ತಾ ಹೋಗುತ್ತೆ. Year on year, month on month ಕ್ಷೀಣಿಸ್ತಾ ಹೋಗುತ್ತೆ. ಸೊ ಅದ್ರ ಜೊತೆಗೆ ಗಂಡಸರಲ್ಲೂ ಕೂಡ ನಲ್ವತ್ತು ನಲ್ವತ್ತೈದು ವಯಸ್ಸಾದಮೇಲೆ ಆ ಸ್ಪರ್ಮ್ಸ್ ಡ್ಯಾಮೇಜ್ ಆಗೋದು ತುಂಬ ಜಾಸ್ತಿ ಆಗುತ್ತೆ. ಸೊ ಇಂಥ ಟೈಮಲ್ಲಿ ಪ್ರೆಗ್ನೆನ್ಸಿ ಪಡ್ಕೊಳ್ಳೋದಕ್ಕೆ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ, ಬಂಜೆತನ ಜಾಸ್ತಿ ಆಗ್ತಾ ಇರುತ್ತೆ. ಸೊ ನೀವು ಹೇಳ್ದಂಗೆ ಲೈಫ್ ಸ್ಟೈಲ್ ಕೂಡ ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ಸೊ ಕರೆಕ್ಟಾಗಿ ನಾವು ಆಹಾರ ತಗೊಳ್ಳೋದು, ನಮ್ಮ ಡೈಲಿ ನಾವು ಆ್ಯಕ್ಟಿವಿಟೀಸ್ ಏನು ಮಾಡ್ತಾ ಇದ್ದೀವಿ, ಇವಾಗ ಕುತ್ಕೊಂಡು ಬರೀ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿ ಹೋಗಿದೆ, ಕಂಪ್ಯೂಟರ್ ಮುಂದೆ ಕೆಲಸ ಮಾಡೋದು ಅಥವಾ ಲೇಟ್ ನೈಟ್ ಶಿಫ್ಟ್ಸು, ಸರಿಯಾಗಿ ನಿದ್ದೆ ಆಗ್ತಾ ಇರಲ್ಲ, ಲಾಟ್ ಆಫ್ ಸ್ಟ್ರೆಸ್ ಇರುತ್ತೆ. ಸೊ ಇದೆಲ್ಲ ಕೂಡ ನಾವು ಟ್ಯಾಕಲ್ ಮಾಡಿದ್ರೆ ಎಷ್ಟೊಂದು ಸಲ ಇದರಲ್ಲೇ ನಾವು ಪ್ರೆಗ್ನೆನ್ಸೀಸ್ ಪಡ್ಕೊಂಡಿದ್ದೀವಿ. ಸೊ ಇದೆಲ್ಲ ಫ್ಯಾಕ್ಟರ್ಸ್ನ ಸರಿ ಮಾಡ್ಕೊಂಡೇ ಪ್ರೆಗ್ನೆನ್ಸಿ ಜಾಸ್ತಿ ಆಗಿದೆ. ಜೊತೆಗೆ ಮದ್ಯಪಾನ, ಧೂಮಪಾನ ಎಲ್ಲ ಮಾಡೋದ್ರಿಂದನೂ ಎಗ್ ಕ್ವಾಲಿಟಿ ಮತ್ತು ಸ್ಪರ್ಮ್ ಕ್ವಾಲಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಎಷ್ಟೊಂದು ಸತಿ ಇದನ್ನು ರಿವರ್ಸ್ ಮಾಡಿ ಒಂದು ಟೂ ತ್ರೀ ಮಂತ್ಸ್ ಬ್ರೇಕ್ ಕೊಟ್ಟರೆ ನ್ಯಾಚುರಲಾಗೂ ಸಹ ಪ್ರೆಗ್ನೆನ್ಸೀಸ್ ಆಗಿದೆ.
ಕಾವ್ಯ, ಮತ್ತೊಬ್ರು ಕಾಲರ್ ಇದ್ದಾರೆ, ಕಾವೇರಿ ಅಂತ ಮೈಸೂರಿಂದ. ನಮಸ್ತೆ ಮಾ.
ನಮಸ್ತೆ ಮ್ಯಾಮ್, ನನ್ನ ಹೆಸರು ಕಾವೇರಿ ಅಂತ, ಮೈಸೂರಿಂದ ಮಾತಾಡ್ತಾ ಇದ್ದೀನಿ.
ಹಾ,
ನಮಸ್ತೆ ಕಾವೇರಿ ಅವರೇ, ಹೇಳಿ.
ಹೇಳಿ, ಡಾಕ್ಟರ್ ಇದ್ದಾರೆ.
ಮ್ಯಾಮ್, ನನ್ನ ಒಂದು ಮ್ಯಾರಿಡ್ ಲೈಫ್ ಬಂದು ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆಗ್ತಾ ಇದೆ.
ಹಾ,
ಬಟ್ ನ್ಯಾಚುರಲ್ ಮಾಡಿ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಅದಕ್ಕೆ I V F cycle ಕೂಡ ಎರಡು ಮೂರು ಆಗಿದೆ, ಬಟ್ ಅದು ಫೇಲ್ ಆಯಿತು.
ಓಕೆ.
ಬಟ್ ನೆಕ್ಸ್ಟ್ ಏನು ಚಾನ್ಸಸ್ಸು ಮ್ಯಾಮ್, ಏನು ಸೊಲ್ಯೂಷನ್ ನನಗೆ?
ಕಾವೇರಿ ಅವರೇ, ನೀವು ಇವಾಗ ಮದ್ವೆ ಆಗಿ ಐದಾರು ವರ್ಷ ಆಗ್ತಾ ಇದೆ ಅಂತ ಇದ್ದೀರಾ, I V F cycle ಎರಡ್ ಸಲ ಮಾಡಿಸಿದೀನಿ ಅಂತ ಇದ್ದೀರಾ. ಸೊ ಈ I V F ಮಾಡಿದಾಗ ನಾವೇನ್ ಮಾಡ್ತೀವಿ, ಪ್ರೀವಿಯಸ್ ಸೈಕಲ್ ಅಲ್ಲಿ ಏನ್ ಮಾಡಿದ್ದಾರೆ, ಎಷ್ಟು ಮೊಟ್ಟೆಗಳು ಬಂದಿದೆ, ಅದ್ರ ಕ್ವಾಲಿಟಿ ಏನು, ಮತ್ತೆ ನಿಮ್ಮ ಹಸ್ಬೆಂಡ್ ವೀರ್ಯಾಣು ಕೌಂಟ್ ಎಷ್ಟಿತ್ತು, ಮೊಟಿಲಿಟಿ ಎಷ್ಟಿತ್ತು, ಅದು ನೀವು ಎಜಾಕ್ಯುಲೇಟ್ ಸ್ಪರ್ಮ್ ತೊಗೊಂಡಿದ್ರಾ, ಬೇರೆ ಥರ ಪ್ರೊಸೀಜರ್ ಮಾಡಿ ಅದು ಸ್ಪರ್ಮ್ಸ್ ತೊಗೊಂಡಿದ್ರಾ, ಮತ್ತೆ ಅವೆರಡು ಕ್ವಾಲಿಟಿ ಹೇಗಿತ್ತು, ಮತ್ತೆ ಭ್ರೂಣ ಆಗಿದ್ದ ಕ್ವಾಲಿಟಿ ಹೇಗಿತ್ತು ಅಂತ ಎಲ್ಲ ನೋಡ್ತೀವಿ. ಮತ್ತೆ ಭ್ರೂಣ ಯಾವಾಗ ಟ್ರಾನ್ಸ್ಫರ್ ಮಾಡಿದ್ದಾರೆ, ಇವಾಗ ಡೇ ಫೈವ್ ಅಂತ ಏನಂತೀವಿ ಭ್ರೂಣ, ಅದು ಟ್ರಾನ್ಸ್ಫರ್ ಮಾಡಿದ್ರೆ ಚಾನ್ಸಸ್ ಇನ್ನೂ ಚೆನ್ನಾಗಿರುತ್ತೆ ನಿಮಗೆ. ಅಕಸ್ಮಾತ್ ಡೇ ತ್ರೀ ಮಾಡಿದ್ರೆ ನೆಕ್ಸ್ಟ್ ಡೇ ಫೈವ್ ಪ್ಲಾನ್ ಮಾಡ್ಕೊಳ್ತೀವಿ. ಒಂದೊಂದು ಸಲ ಏನಾಗುತ್ತೆ, ಡೇ ಫೈವ್ ಟ್ರಾನ್ಸ್ಫರ್ ಮಾಡಿದ್ರು ಎಂಡೋಮೆಟ್ರಿಯಲ್ ರಿಸೆಪ್ಟಿವಿಟಿ ಆಸೆ ಟೆಸ್ಟ್ ಅಂತ ಮಾಡ್ತೀವಿ. ಸೊ ಆ ಭ್ರೂಣ ಯಾವ ದಿನಕ್ಕೆ ಹೋಗಬೇಕು, ಯಾವ ಟೈಮ್ಗೆ ಕರೆಕ್ಟಾಗಿ ನಾವು ಟ್ರಾನ್ಸ್ಫರ್ ಮಾಡಬೇಕು ಗರ್ಭಕೋಶಕ್ಕೆ ವಾಪಸ್ಸು ಅಂತ ನೋಡ್ತೀವಿ. ಇದನ್ನ ಬಿಟ್ಟು ಹಲವಾರು ಜೆನೆಟಿಕ್ ಟೆಸ್ಟ್ ಮಾಡ್ತೀವಿ, ಯಾಕೆ ಈ ಥರ I V F ಮಾಡಿದ್ರೂ ಸಹ ಫೇಲ್ ಆಗ್ತಾ ಇದೆ ಅಂತ ಮಾಡ್ತೀವಿ. ಸೊ ಕಪಲ್ ಕ್ಯಾರಿಯೋಟೈಪಿಂಗ್ ಅಂತ ಮಾಡ್ತೀವಿ. ಅದು ಜೆನೆಟಿಕ್ ಟೆಸ್ಟ್ ಎಲ್ಲ, ಸ್ಪೆಷಲ್ ಟೆಸ್ಟ್ ಎಲ್ಲ ಮಾಡಿಸಿ ಏನು ಇದಕ್ಕೆ ಕಾರಣ, ನಿಮಗೆ ಪದೇ ಪದೇ ನೆಗೆಟಿವ್ ರಿಸಲ್ಟ್ ಬರ್ತಾ ಇದೆ ಅಂತ ಇದೆಲ್ಲ ಕೂಲಂಕುಷವಾಗಿ ನಾವು ನೋಡಿ ನೆಕ್ಸ್ಟ್ ನಿಮಗೆ ಪ್ಲ್ಯಾನ್ ಮಾಡಿ ಕೊಡ್ತೀವಿ. ಸೊ ಸ್ಟಾರ್ಟಿಂಗ್ ಇಂಜೆಕ್ಷನಿಂದ ಕೊಡೋದ್ರಿಂದ ನಿಮ್ಗೆ ಯಾವಾಗ ಟೈಮ್ ತೆಗಿಬೇಕು, ಯಾವ ಟೈಮ್ಗೆ ಮೊಟ್ಟೆ ತೆಗಿಬೇಕು I V F ಮಾಡಿದಾದ ನಂತರ, ಅದಾದಮೇಲೆ ಹೇಗೆ ಭ್ರೂಣ ಮಾಡಿಸ್ಬೇಕು, ಯಾವ ಟೈಮ್ಗೆ ಟ್ರಾನ್ಸ್ಫರ್ ಮಾಡಿಸ್ಬೇಕು, ಇದನ್ನೆಲ್ಲ ನೋಡಿ. ಮತ್ತೆ ಇನ್ನೊಂದು ನೆಕ್ಸ್ಟ್ ಟ್ರಾನ್ಸ್ಫರ್ ಮಾಡಾದ್ಮೇಲೂ ಸಹ ನಿಮಗೆ ಸಪೋರ್ಟ್ ಸಿಸ್ಟಮ್ ಏನು ಕೊಡ್ತಾ ಇದೆ, ಪ್ರೊಜೆಸ್ಟ್ರಾನ್ಸ್ ಅಂತ ಇವಾಗ ಟ್ಯಾಬ್ಲೆಟ್ ಮೂಲಕ ಆದರೂ ಸರಿ, ಇಂಜೆಕ್ಷನ್ ಮೂಲಕ ಆದರೂ ಸರಿ ಕೊಡ್ತೀವಿ. ಸೊ ಇದೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿ ನಿಮಗೆ ಪ್ರೆಗ್ನೆನ್ಸಿ ಸಕ್ಸಸ್ ಆಗೋ ಹಾಗೆ ಮಾಡಿಸ್ಕೊಡೋಣ.
ಇನ್ನು ಈ I U I treatment ಬಗ್ಗೆ ಮಾತನಾಡೋದಾದ್ರೆ, ದಂಪತಿಗಳು ಮಕ್ಕಳಾಗಿಲ್ಲ ಅಂತ ಬಂದ ತಕ್ಷಣ ಎಲ್ಲರೂ ಕೂಡ I U I treatment ಅನ್ನ ಟ್ರೈ ಮಾಡ್ಬೋದಾ, ಅಥವಾ ಅದಕ್ಕೆ ಸ್ಪೆಷಲ್ ಕಂಡೀಷನ್ಸ್ ಅಥವಾ ಸ್ಪೆಷಲ್ ಕೇಸಸ್ ಅಂತ ಏನಾದರೂ ಇದೆಯಾ?
ಹಾಂ, ಇವಾಗ ದಂಪತಿಗಳು ನಮ್ಮ ಹತ್ರ ಬಂದಾಗ ನಾವು ಯಾರಿಗೆ ಎಲ್ಲರಿಗೂ I U I ಅಂತ ಸಜೆಸ್ಟ್ ಮಾಡಲ್ಲ, ಅವ್ರನ್ನ ನೋಡ್ಕೊಳ್ತೀವಿ. ನೆಕ್ಸ್ಟ್ ಅವ್ರಿಗೆ ಕೂಲಂಕುಷವಾಗಿ ಎಲ್ಲ ಹಿಸ್ಟ್ರಿ ಎಲ್ಲ ತೊಗೊಂಡು ಅವ್ರ ಬೇಸಿಕ್ ಟೆಸ್ಟ್ ಏನಿದೆ ಎಲ್ಲ ಮಾಡ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಒಬ್ರು ದಂಪತಿ ಬಂದಿದ್ದಾರೆ, ಅವ್ರು ಹಲವಾರು ಸಲ ಇವಾಗ ನ್ಯಾಚುರಲ್ ಟ್ರೈ ಮಾಡಿದ್ದಾರೆ. ಇವ್ರಿಗೆ ಟ್ಯೂಬಲ್ ಟೆಸ್ಟ್ ಅಂದರೆ ಟ್ಯೂಬ್ ಬರ್ ಎರಡು ಫ್ಯಾಲೋಪಿಯನ್ ಟ್ಯೂಬ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ, ಎಲ್ಲ ಸ್ಪಿಲೇಜ್ ಎಲ್ಲ ಕಾಣಿಸ್ತಾ ಇತ್ತು ನಮಗೆ ಹೆಚ್ ಎಸ್ ಜಿ ಟೆಸ್ಟ್ ಅಂತ ಮಾಡಿಸಿದಾಗ. ಅಂಥವ್ರು ನಾವೇನು ಮಾಡ್ತೀವಿ, ನೆಕ್ಸ್ಟ್ ಸ್ಟೆಪ್ ಅಪ್ ಮಾಡ್ಕೊಳ್ಳಿ ನೀವು I U I treatment ಅಂತ ಹೇಳ್ತೀವಿ. ಇವ್ರಿಗೆ ಸೆಮೆನ್ ಅನಾಲಿಸಿಸ್ ನಾರ್ಮಲ್ ಇದ್ದು ಮತ್ತು ಬೇರೆ ಏನು ತೊಂದರೆ ಇದ್ದಲ್ಲಿ ನೆಕ್ಸ್ಟ್ ಅವ್ರಿಗೆ I U I suggest ಮಾಡ್ತೀವಿ. ಕೆಲವೊಂದು ಸಲ ದಂಪತಿಗಳು ಸೆಮೆನ್ ಅನಾಲಿಸಿಸ್ ಮಾಡಿದಾಗ ಒಂದು ಸ್ವಲ್ಪ ಮೈಲ್ಡ್ ಸೆಮೆನ್ ಅಬ್ನಾರ್ಮಾಲಿಟೀಸ್, ಕೌಂಟ್ ಒಂದು ಸ್ವಲ್ಪ ಕಮ್ಮಿ ಇದ್ದು ಒಂದು ಟ್ವೆಂಟಿ ಮಿಲಿಯನ್ ಇತ್ತು, ಮೊಟಿಲಿಟಿ ಸ್ವಲ್ಪ ಕಮ್ಮಿ ಇದೆ, ಮಾರ್ಫಾಲಜಿ ಅದರ ಆಕಾರ ಏನಿದೆ ಕಮ್ಮಿ ಇದೆ, ಇವ್ರಿಗೆ ಒಂದು ಟೂ ಪರ್ಸೆಂಟ್ ಆಗಿದೆ, ಇವ್ರಿಗೆ ಡೈರೆಕ್ಟು ನಿಮಗೆ ಸಕ್ಸಸ್ಸು I U ಐಯಲ್ಲಿ ಚೆನ್ನಾಗಿರುತ್ತೆ ಅಂತ ನಾವು ಅವ್ರಿಗೆ I U I ಡೈರೆಕ್ಟಾಗಿ ಸಜೆಸ್ಟ್ ಮಾಡ್ತೀವಿ. ಇನ್ನೊಂದು ಸಲ ಏನಾಗುತ್ತೆ, ಹೆಣ್ಮಕ್ಳು ವಯಸ್ಸು ತುಂಬ ಮೀರಿರುತ್ತೆ, ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ಅಥವಾ ಮೂವತ್ತೆಂಟು ಆ ಥರ ಏನಾದರೂ ಇರುತ್ತೆ, ಮೊಟ್ಟೆಗಳ ಸಂಖ್ಯೆ ಕಮ್ಮಿ ಇರುತ್ತೆ, ಮತ್ತು ಅವ್ರ ಹಸ್ಬೆಂಡೂ ಅಷ್ಟೇ ಏಜ್ ತುಂಬ ಜಾಸ್ತಿ ಇದ್ದು ಅವ್ರಿಗೆ ಲಾಂಗ್ ಟರ್ಮ್ ಏನಾದರೂ ಥೈರಾಯ್ಡ್ ಇಶ್ಯೂಸ್ ಅಥವಾ ಡಯಾಬಿಟೀಸ್ ಇತ್ತು ಆ ಥರ ಏನಾದರೂ ಇದ್ದಲ್ಲಿ ನಾವು ಅವ್ರಿಗೆ direct I V F suggest ಮಾಡ್ತೀವಿ. ಈ ಥರ ನಾವು ಡಿವೈಡ್ ಮಾಡ್ಕೊಳ್ತೀವಿ ಅವ್ರಿಗೆ ಹೆಣ್ಮಕ್ಳು ಮತ್ತು ಇವರು ಸೆಮೆನ್ ಅನಾಲಿಸಿಸ್ ಅವ್ರ ಎಲ್ಲ ನೋಡಿ, ಮತ್ತು ಮೆಡಿಕಲ್ ಡಿಸಾರ್ಡರ್ಸ್ ಇವಾಗ ಥೈರಾಯ್ಡ್ ಸಮಸ್ಯೆ ಆಗಲಿ ಶುಗರ್ ಸಮಸ್ಯೆ ಆಗಲಿ ಅದೇನಾದರೂ ಇದ್ದಲ್ಲಿ ಅವ್ರು ನೋಡಿಕೊಂಡು I U I ಅಥವಾ I V F ಅಥವಾ ಕೆಲವೊಮ್ಮೆ ಸ್ಟಾರ್ಟಿಂಗಲ್ಲಿ ಬಂದಾಗ ಏಜ್ ಎಲ್ಲ ಕಮ್ಮಿ ಆದಾಗ ನ್ಯಾಚುರಲ್ ಟ್ರೈ ಕೂಡ ಸಜೆಸ್ಟ್ ಮಾಡ್ತೀವಿ.
ಡಾಕ್ಟರ್ ನಿಖಿತಾ ಅವರೇ, ಸುಧಾ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ, ಮಾತನಾಡ್ಸೋಣ. ನಮಸ್ತೆ ಮಾ.
ನಮಸ್ತೆ ಮ್ಯಾಮ್.
ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹಾಂ, ಹಲೋ ಡಾಕ್ಟರ್, ನಮಸ್ತೆ.
ನಮಸ್ತೆ, ಹೇಳಿಪ್ಪ.
ಹಾಂ, ನಮಗೆ ಒಂದು ಕ್ವೇರಿ ಇತ್ತು ಮ್ಯಾಮ್. ಏನಂದರೆ ನಾವು ಆಲ್ರೆಡಿ ಟ್ರೀಟ್ಮೆಂಟಿಗೆ ತುಂಬ ಕಡೆ ವಿಚಾರಿಸ್ತಾ ಇದ್ದೀವಿ. I V F donor I V ಎಫ್ಗೆ ಹೋಗ್ಬೇಕಂತ ನಮಗೆ ಸಜೆಸ್ಟ್ ಆಗಿದೆ.
okay, ಡೋನರ್ಗ? ಹಾಂ, ಓಕೆ ಓಕೆ
ಅದು ಹೌದು, ಡೋನರ್ I V ಎಫ್ಗೆ. ಆದರೆ ನಾನು ಕೆಲವೊಂದು ಕಡೆ ಕೇಳ್ಪಟ್ಟಂಗೆ ಡೋನರ್ I V ಎಫ್ಗೆ ಸ್ವಲ್ಪ ಕಾಸ್ಟ್ ಕಮ್ಮಿ ಆಗುತ್ತೆ ಅಂತ ನಾನು ಕೇಳ್ಪಟ್ಟೆ ಮ್ಯಾಮ್.
ಹ್ಞೂ
ಅದು ನಿಮ್ಮಲ್ಲಿ ಏನಾದರೂ ಆ ಥರ ಫೆಸಿಲಿಟಿ ಇದೆಯಾ, ಇಲ್ಲ ನಾರ್ಮಲ್ I V ಎಫ್ಗೆ ಚಾರ್ಜಸ್ಗಿಂತ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತಾ? ಇದು ನನಗೆ ಒಂದು ಕ್ಲಾರಿಟಿ ಬೇಕಿತ್ತು ಮ್ಯಾಮ್.
ಯಾ, ಸೊ ಬೇಸಿಕಲಿ ನಿಮ್ಮ ಕೇಸಲ್ಲಿ I V F ಅಂತ ಸಜೆಸ್ಟ್ ಮಾಡಿದ್ದಾರೆ ಆಲ್ರೆಡಿ. ಸೊ ಇದರಲ್ಲಿ ನೋಡಬೇಕಾಗತ್ತೆ, ನಾವು ನಿಮ್ಮದೇ ಎಗ್ಸಿಂದ ಟ್ರೈ ಮಾಡಬಹುದಾ ಅಥವಾ ಡೋನರ್ಗೆ ಹೋಗಬೇಕಾಗತ್ತಾ ಅಂತ. ಡೋನರ್ ಅಂತಂದರೆ ಡೋನರ್ ಎಗ್ ಮಾತ್ರನಾ ಅಥವಾ ಸ್ಪರ್ಮ್ ವೀರ್ಯಾಣು ಕೂಡ ಡೋನರ್ದೇ ಉಪಯೋಗಿಸ್ಬೇಕಾ, ಯಾಕೆ ಅದನ್ನು ಹೇಳಿದ್ದಾರೆ ಅಂತ ಒಂದ್ಸತಿ ನೋಡಬೇಕಾಗತ್ತೆ. ಸೊ ನಿಮ್ಮದೇ ಆಗಂಥದ್ದು I V F ಮಾಡಬೇಕಂತಂದರೆ ಅದು ಒಂದೊಂದ್ಸತಿ ಯೂಶಲಿ ಡೋನರ್ ಎಗ್ಗಿಗೆ ಹೇಳೋದು ಅಂದರೆ ಇವು ಮೊಟ್ಟೆ ಕ್ವಾಲಿಟಿ ಕಮ್ಮಿ ಆಗಿರುತ್ತೆ ಮತ್ತು ಸಂಖ್ಯೆ ಕಮ್ಮಿ ಆಗಿರುತ್ತೆ. ಸೊ ಇಂಥ ಟೈಮಲ್ಲಿ ಒಂದು ನಿಮ್ಮದೇ ಆಗಂಥ ಎಗ್ಸಿಂದ ಟ್ರೈ ಮಾಡಬೇಕು ಅಂದರೆ ನಾವು ಎಂಬ್ರಿಯೋ ಪೂಲಿಂಗ್ ಅಂತ ಮಾಡ್ಕೋಬೋದು. ಸೊ ಈ ಎಂಬ್ರಿಯೋ ಪೂಲಿಂಗ್ ಅಂದರೆ ಏನು ಅಂದರೆ ನಾವು ಇಂಜೆಕ್ಷನ್ಸ್ ಕೊಟ್ಬಿಟ್ಟು ಅದ್ರ ಜೊತೆಗೇ ಒಂದು I V F ಮಾಡಲ್ದೇನೆ ಒಂದು ಟೂ ಅಥವಾ three cycles I V F try ಮಾಡಿ ಆ ಎರಡು ಮೂರು I V F ಸೈಕಲಿಂದ ಏನೇನು ಭ್ರೂಣ ಬಂದಿದೆಯೋ ಅದನ್ನೆಲ್ಲ ಸಂಗ್ರಹಿಸಿ ಪೂಲ್ ಮಾಡಿ ಅದರಲ್ಲಿ ಯಾವ್ದು ಬೆಸ್ಟ್ ಇದೆಯೋ ಅದನ್ನು ನಿಮಗೆ ಟ್ರಾನ್ಸ್ಫರ್ ಮಾಡ್ಬೋದು. ಸೊ ಇದಕ್ಕೆ ನಾವು ಎಂಬ್ರಿಯೋ ಪೂಲಿಂಗ್ ಅಂತ ಹೇಳ್ತೀವಿ. ಎ ಎಮ್ ಎಚ್ ಲೆವೆಲ್ಸ್ ಅಥವಾ ಎಗ್ ಕೌಂಟ್ ತುಂಬ ಕಮ್ಮಿ ಇದ್ದಾಗ ನಾವು ಇದನ್ನು ಮಾಡ್ಕೋಬೋದು. ಇಲ್ಲ ಡೋನರ್ಗೆ ಹೋಗಬೇಕು ಅಂತಂದರೆ ನಾನು ಹೇಳ್ದಂಗೆ ಡೋನರ್ ಸ್ಪರ್ಮ್ ಮಾತ್ರನ ಅಥವಾ ಎಗ್ ಮಾತ್ರನ ಅದ್ರ ಪ್ರಕಾರ ನೋಡಬೇಕಾಗತ್ತೆ. ಸೊ ನಿಮಗೆ ಸ್ಪೆಸಿಫಿಕ್ಕಾಗಿ ಯಾವ ಟ್ರೀಟ್ಮೆಂಟ್ ಬೇಕಾಗತ್ತೆ ಅದನ್ನ ನೋಡಿಕೊಂಡು ಅದ್ರ ಪ್ರಕಾರ ನಾವು ನಿಮಗೆ ಕೈ ಎಟ್ಕುವಂತೆ ಕಾಸ್ಟು ಕೌನ್ಸ್ಲಿಂಗ್ ಮಾಡಿಬಿಟ್ಟು ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ ಕೊಡ್ತೀವಿ ನಮ್ಮ ಸೆಂ ಸೆಂಟರಲ್ಲಿ.
Thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ನಿಖಿತಾ ಅವರೇ, ಈ I U I treatment ಒಂದು ಬಾರಿ ಮಾತ್ರ ಟ್ರೈ ಮಾಡೋದಷ್ಟೇ, ಫಸ್ಟ್ ಟೈಮ್ ಇವಾಗ ಟ್ರೀಟ್ಮೆಂಟ್ ತಗೊಂತ ಮತ್ತೆ ಎಷ್ಟು ದಿನ ತಗೊಳುತ್ತೆ ಈ ಪ್ರೊಸೀಜರ್ ಕಂಪ್ಲೀಟ್ ಆಗೋದಕ್ಕೆ?
ಸೊ I U I ಅಂತ ಹೇಳ್ದಂಗೆ, ಡಾಕ್ಟರ್ ಕಾವ್ಯ ಹೇಳ್ದಂಗೆ, ಸೊ ಯಾವ್ಯಾವ ಕೇಸಸಲ್ಲಿ ಜಾಸ್ತಿ ಸಕ್ಸಸ್ ಸಿಗತ್ತೆ? ಒಂದು, ಹೆಂಗಸರು ಮತ್ತು ಗಂಡಸರು ಏಜ್ ಕಮ್ಮಿ ಇದ್ದಾಗ, because ಅವ್ರದ್ದು egg quality, sperm quality better ಇರುತ್ತೆ. ಪ್ಲಸ್ ಅದ್ರ ಜೊತೆಗೆ ಅವರು ಟ್ರೈ ಮಾಡ್ತಿದ್ದು ಡ್ಯೂರೇಷನ್ ಏನಿರುತ್ತಲ್ಲ, ಮದುವೆ ಆಗಿ ಅಥವಾ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ದು usually one year three years ಒಳಗಡೆ ಇದ್ದಾಗ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ಲಸ್ ಅದ್ರ ಜೊತೆಗೆ ಅವ್ರಿಗೆ ಬರೀ ಒಂದೇ ಪ್ರಾಬ್ಲಮ್ ಇರುತ್ತೆ, ಸೊ ಸಿಂಗಲ್ ಫ್ಯಾಕ್ಟರ್ ಇರುತ್ತೆ ಅವ್ರಿಗೆ. ಫಾರ್ ಎಕ್ಸಾಂಪಲ್ ಅವ್ರು ಹೇಳ್ದಂಗೆ sperm count mild border line ಕಮ್ಮಿ ಇರುತ್ತೆ, ಅಥವಾ ಅವರಿಗೆ ಸರಿಯಾಗಿ ಎಗ್ ರಿಲೀಸ್ ಆಗ್ತಾ ಇರಲ್ಲ, ನ್ಯಾಚುರಲ್ ಆಗಿ ಟ್ರೈ ಮಾಡಿರ್ತಾರೆ, ಪಿ ಸಿ ಒ ಡಿ ಅಂತ ಕೇಳ್ಪಟ್ಟಿರ್ತೀರ. ಸೊ ಪಿ ಸಿ ಒ ಡಿ ಟ್ರೀಟ್ಮೆಂಟಲ್ಲಿ ನಾವೇನು ಮಾಡ್ತೀವಿ, ಎಗ್ ಬೆಳೆಯೋ ಥರ ಇಂಜೆಕ್ಷನ್ ಅಥವಾ ಟ್ಯಾಬ್ಲೆಟ್ ಕೊಟ್ಬಿಟ್ಟು ಅದ್ರ ಪ್ರಕಾರ ನಾವು I U I ಮಾಡ್ತೀವಿ. ಸೊ ಇದು whole I U I success depend ಆಗೋದೇ ಇದ್ರ ಮೇಲೆ. ಸೊ ಅದ್ರ ಜೊತೆಗೆ ಮಲ್ಟಿಪಲ್ ಫ್ಯಾಕ್ಟರ್ಸ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು ಎರಡು ಸೈಡು ಟ್ಯೂಬ್ ಬ್ಲಾಕ್ ಇರುತ್ತೆ, ಟ್ಯೂಬ್ ಓಪನ್ ಮಾಡೋಕೆ ಆಗ್ತಾ ಇರಲ್ಲ, ಟ್ರೈ ಮಾಡಿರ್ತೀವಿ, ಲ್ಯಾಪ್ರೋಸ್ಕೋಪಿ ಕೂಡ ನಾವು ಮಾಡಿಕೊಂಡು ಟ್ಯೂಬ್ ಓಪನ್ ಮಾಡ್ಕೊಳ್ಳೋ ಥರ ಮಾಡ್ಕೋಬೋದು, ಅಂದರೂ ಬ್ಲಾಕ್ ಇದೆ ಅಂದರೆ ಅವಾಗ ಡೈರೆಕ್ಟಾಗಿ ನಾವು I V ಎಫ್ಗೆ ಹೋಗಬೇಕಾಗುತ್ತೆ. ಸೊ ಈ ಥರ ಕೆಲವೊಂದು ಕಂಡೀಷನ್ಸ್ ಇರುತ್ತೆ ಡೈರೆಕ್ಟಾಗಿ ನಾವು I V F ಎಲ್ಲಿ ಸಜೆಸ್ಟ್ ಮಾಡ್ತೀವಿ ಅಂತ. Whole I U I procedure ಅಂತ ಹೇಳ್ತು ಅಂದರೆ ಯೂಶ್ವಲಿ ಒನ್ ಸೈಕಲ್ ಅಂದರೆ ಅವ್ರದ್ದು ಒಂದು ಪೀರಿಯಡ್ಸ್ ಆಗೋದ್ರಲ್ಲೇ ನಾವು ಅದನ್ನು ಮಾಡ್ಕೋಬೋದು. So usually ten to twelve days ಅಂತ ಹೇಳ್ಬೋದು. I U I ಮಾಡಿದ ನಂತರ ಟೂ ವೀಕ್ಸು ವೇಟ್ ಟೈಮ್ ಇರುತ್ತೆ. ಸೊ ಈ ವೇಟ್ ಟೈಮಲ್ಲಿ ಟ್ಯಾಬ್ಲೆಟ್ಸು, ಪ್ರೊಜೆಸ್ಟ್ರಾನ್ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿರ್ತೀವಿ ಸಪೋರ್ಟ್ ಮಾಡೋದಕ್ಕೆ. ಸೊ ಟೂ ವೀಕ್ಸ್ ಆದ ನಂತರ ಅವ್ರಿಗೆ ರಿಸಲ್ಟ್ ಸಿಗುತ್ತೆ. Maximum I U I S ಅಲ್ಲಿ ಟ್ರೈ ಮಾಡ್ಬೋದು, usually three to four cycles. So ಅದ್ರ ಮೇಲ್ ಮಾಡ್ಕೊಂತ ಹೋಯ್ತು ಅಂದರೆ ಸಕ್ಸಸ್ ಚಾನ್ಸಸ್ ಅಷ್ಟೇ ಕಮ್ಮಿ ಆಗ್ತಿರುತ್ತೆ, because ಏನೋ ಒಂದು ಬೇರೆ ಪ್ರಾಬ್ಲಮ್ ಇರುತ್ತೆ. ಸೊ ಆ ಪ್ರಾಬ್ಲಮ್ನ ಡಯಾಗ್ನೋಸ್ ಮಾಡಿ ಫರ್ದರ್ ಟ್ರೀಟ್ಮೆಂಟ್ ಕೊಡೋದು ಇಂಪಾರ್ಟೆಂಟ್.
ಇನ್ನು ಈ I U I treatment ಎಕ್ಸ್ಪೆನ್ಸಿವಾ ಅಂತ, because ಈಗ I V F treatment ಯಾವುದೇ ಟ್ರೀಟ್ಮೆಂಟ್ಗಳಾಗಿರಲಿ ತಗೋಬೇಕು ಅಂದಾಗ ಒಂದಷ್ಟು ಜನರಿಗೆ, ಹಳ್ಳಿ ಕಡೆ ಇರುವಂತಹ ಒಂದಷ್ಟು ಜನರಿಗೆ ಸಾಮಾನ್ಯವಾಗಿ ಫಸ್ಟ್ ಬರೋದೇನೆ ಓಕೆ ಹಾಸ್ಪಿಟಲ್ಗೆ ಹೋಗಬೇಕು, ಟ್ರೀಟ್ಮೆಂಟ್ ತಗೋಬೇಕು, ಇದೇನೋ ಕಾಸ್ಟ್ಲಿ ಇರ್ಬೋದಾ ಅಂತ. ಸೊ ಹೇಗೆ ಡಾಕ್ಟರ್?
ಇಲ್ಲ, I U I treatment expensive ಅಲ್ಲ. ಇವಾಗ ಏನು ಮಾಡ್ತೀವಿ, I U ಐಗೆ ಬಂದಾಗ ಅವರು ಮುಟ್ಟಾಗಿದ್ದ ಹೆಣ್ಮಕ್ಳು ಬಂದಾಗ ಮುಟ್ಟಾಗಿದ್ದ ಎರಡನೇ ದಿನ ಅಥವಾ ಮೂರನೇ ದಿನ ಬಂದಾಗ ನಾವು ಸ್ಕ್ಯಾನ್ ಮಾಡ್ತೀವಿ. ಸ್ಕ್ಯಾನೆಲ್ಲ ಅವ್ರ ಫಾಲಿಕಲ್ ನಂಬರ್ ನೋಡಿಕೊಂಡು, ಸೈಜ್ಗಳು ನೋಡಿಕೊಂಡು ಎಲ್ಲ ಅವ್ರಿಗೆ ಟ್ಯಾಬ್ಲೆಟ್ ಮುಖಾಂತರ ಸ್ಟಾರ್ಟ್ ಮಾಡಿರ್ತೀವಿ. ಸೊ ಓವ್ಯುಲೇಷನ್ ಇಂಡಕ್ಷನ್ ಅಂತ ಹೇಳ್ತೀವಿ. ಸೊ ಅದಾದಮೇಲೆ ಒಂದು ವಾರ ಆದ ನಂತರ ಮತ್ತೆ ಪುನಃ ಕರೆದು ಅವ್ರಿಗೆ ಸ್ಕ್ಯಾನ್ ಮಾಡಿ ನೋಡ್ತೀವಿ, ಫಾಲಿಕಲ್ ಕರೆಕ್ಟಾಗಿ ಗ್ರೋತ್ ಆಗ್ತಾ ಇದೆಯಾ ಇಲ್ಲ, ಎಂಡೋಮೆಟ್ರಲ್ ಥಿಕ್ನೆಸ್ ಎಲ್ಲ ಚೆನ್ನಾಗಿದೆಯಾ ಅಂತ ನೋಡ್ತೀವಿ. ಇದಾಗಿದ ನಂತರ ಅವ್ರಿಗೆ ಬೇಕಾದರೆ ಇಂಜೆಕ್ಷನ್ ನಾವು ಕೊಡ್ಬೋದು, ಇಲ್ಲಾಂದರೆ ಟ್ಯಾಬ್ಲೆಟ್ ಮುಖಾಂತರವೇ ಅದು ಫಾಲಿಕಲ್ ಎಲ್ಲ ಗ್ರೋತ್ ಆಗ್ತಾ ಇರುತ್ತೆ. ಮತ್ತು ಎಂಡೋಮೆಟ್ರಲ್ ಥಿಕ್ನೆಸ್ ಅಕಸ್ಮಾತ್ ಕಮ್ಮಿ ಇದ್ದರೆ ಮಾತ್ರ ಅದಕ್ಕೆ ಮಾತ್ರ ಟ್ಯಾಬ್ಲೆಟ್ಸ್ ಮೂಲಕ ಕೊಡ್ತೀವಿ. ನೆಕ್ಸ್ಟು ಅವ್ರ ಫಾಲಿಕಲ್ ಬಂದು ಚೆನ್ನಾಗಿ ಗ್ರೋತ್ ಆಗಿ ಒಂದು ಹನ್ನೆರಡನೇ ದಿನಕ್ಕೆ ಅಥವಾ ಹನ್ನೊಂದನೇ ದಿನಕ್ಕೆ ಮಾಡಿದಾಗ ಏಯ್ಟೀನ್ ಎಮ್ ಎಮ್ ಅಥವಾ ಟ್ವೆಂಟಿ ಎಮ್ ಎಮ್ ಬಂದಾಗ ನಾವು ಟ್ರಿಗರ್ ಇಂಜೆಕ್ಷನ್ ಅಂತ ಕೊಡ್ತೀವಿ. ಟ್ರಿಗರ್ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಒನ್ ಡೇ ಗ್ಯಾಪ್ ಕೊಟ್ಕೊಂಡು next day I U I ಅಂತ ಮಾಡ್ತೀವಿ. ಸೊ I U I ಬಂದಾಗ ಹಸ್ಬೆಂಡ್ ಬಂದು ಸೆಮೆನ್ ಸ್ಯಾಂಪಲ್ ಕೊಡಬೇಕು ಲ್ಯಾಬಲ್ಲಿ. ಅದನ್ನು ನಾವು ಏನು ಮಾಡ್ತೀವಿ, ಪ್ರಾಸೆಸ್ ಅಂತ ಮಾಡ್ತೀವಿ. ಸೊ ಈ ಸ್ಪರ್ಮ್ ವಾಶ್ ಪ್ರಾಸೆಸಿಂಗ್ ಮಾಡಾದ್ಮೇಲೆ ಚೆನ್ನಾಗಿರೋ ಸ್ಪರ್ಮ್ಸು, ಒಳ್ಳೆ ಸ್ಪರ್ಮ್ಸ್ ಮಾತ್ರ ಒಂದು ಸ್ಮಾಲ್ ಕ್ವಾಂಟಿಟಿ ಬಂದು ಡೈರೆಕ್ಟ್ ಗರ್ಭಕೋಶಕ್ಕೆ ನಾವು ಇನ್ಸರ್ಟ್ ಮಾಡಿ ಕೊಡ್ತಾ ಇದೀವಿ. ಸೊ ಇದು ಜಾಸ್ತಿ ಆಗೋದಿಲ್ಲ ಸರ್ಟನ್ಲಿ.
ಇನ್ನು ಡಾಕ್ಟರ್ ನಿಖಿತಾ, ಇವಾಗ GarbhaGudi I V F centre ಕಡೆಯಿಂದ ಸಾಕಷ್ಟು ಕ್ಯಾಂಪ್ಗಳನ್ನ ಆರ್ಗನೈಸ್ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ವಿ. ಒಂದು ವಾರ ಈಗ ನೈನ್ಟೀನ್ತ್ ಇಂದ ಟ್ವೆಂಟಿ ಏಯ್ತ್ ವರೆಗೂ ಕ್ಯಾಂಪ್ ಇದೆ ಅಂತ ಕೇಳ್ಪಟ್ವಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಸೊ ಒಂದೇನು ನಾನು ಇನ್ಫಾರ್ಮೇಷನ್ ಕೊಡಬೇಕು ಅಂದರೆ, ಈ ಥರ ಕ್ಯಾಂಪ್ಸು ಮತ್ತು ನಿಮಗೆ ಮನೆ ಹತ್ತಿರ ಇರೋ ಒ ಪಿ ಡಿಸ್ ಹಾಸ್ಪಿಟಲ್ಸಲ್ಲಿ ಒ ಪಿ ಡಿಸ್ ಮಾಡಿಕೊಡ್ತಾ ಇದ್ದೀವಿ. ಸೊ ಇದ್ರದ್ದು ಡೆಫಿನೆಟ್ಲಿ ನೀವು ಉಪಯೋಗಿಸ್ಕೋಬೇಕು. ಜಸ್ಟ್ ಬೇಕು ಅಂದರೆ ಬೇರೆ ಎಲ್ಲಾದರೂ ಟ್ರೀಟ್ಮೆಂಟ್ ತೊಗೊಂಡಿರ್ತಿರು ಕೂಡ ಬಂದು ಒಪಿನಿಯನ್ ತೊಗೋಬೋದು. ಯಾಕಂದರೆ ಏಳು ಸೆಂಟರ್ ನಮ್ಮ ಗರ್ಭಗುಡಿದು ಏನಿದೆಯೋ ಎಕ್ಸ್ಪರ್ಟ್ ಡಾಕ್ಟರ್ಸ್ ನಾವಲ್ಲಿ ಇರ್ತೀವಿ. ಸೊ ನಿಮ್ಮ ಹಳೆ ರಿಪೋರ್ಟ್ಸ್ ಎಲ್ಲ ತೊಗೊಂಬನ್ನಿ, ಏನಿದೆಯೋ ಡಿಸ್ಕಸ್ ಮಾಡ್ಬೋದು ಫ್ರೀಲಿ ಡಾಕ್ಟರ್ಸ್ ಜೊತೆ. ಪ್ಲಸ್ ಅದ್ರ ಜೊತೆಗೆ ಸೆಮೆನ್ ಅನಾಲಿಸಿಸ್ ಇದೆಲ್ಲ ನಾವು ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ ಈ ಕ್ಯಾಂಪ್ಸಲ್ಲಿ. ಸೊ ನೀವು ಹೇಳ್ದಂಗೆ ಇದು ನೆಕ್ಸ್ಟ್ ವಾರದಲ್ಲಿ ಇನ್ ಟಿ ಸಿ ಪಾಳ್ಯದಲ್ಲಿ, ಪೀಣ್ಯದಲ್ಲಿ, ಈವನ್ ಅರಸೀಕೆರೆ, ಚಾಮರಾಜನಗರ ಪ್ಲಸ್ ಈ ಥರ ಎಲ್ಲ ಕಡೆನೂ ನಾವು ನೆಕ್ಸ್ಟ್ ಒಂದು ವಾರದಲ್ಲಿ ಈ ಥರ ಕ್ಯಾಂಪ್ಸ್ ಮಾಡಿಕೊಡ್ತಾ ಇದ್ದೀವಿ. ಜೊತೆಗೆ ಈ ಜುಲೈ ತಿಂಗಳು I V F day, World I V F Day celebrate ಮಾಡ್ತಿರೋದ್ರಿಂದ ಈ ಪೂರ್ತಿ ತಿಂಗಳು ಏಳು ಸೆಂಟರಲ್ಲಿ ಫ್ರೀ fertility ಸ್ಕ್ರೀನಿಂಗ್ನ ಮಾಡಿಕೊಡ್ತಾ ಇದ್ದೀವಿ. ಸೊ ಇಂಥ ಕಡೆ ನೀವು ಬಂದು ಜಸ್ಟ್ ವಾಕ್ ಇನ್ ಆಗಿಬಿಟ್ಟು ಏನೇನು ಬೇಕೋ ಎಲ್ಲ ಡಿಸ್ಕಸ್ ಮಾಡ್ಬೋದು, ಎಕ್ಸ್ಪರ್ಟ್ ಒಪಿನಿಯನ್ನ ಪಡ್ಕೋಬೋದು. ಸೊ ಈ ಆಪರ್ಚುನಿಟಿನ ಡೆಫಿನೆಟ್ಲಿ ಮಿಸ್ ಮಾಡಬೇಡಿ.
ಇನ್ನು ಕಾವ್ಯ ಅವರೇ, GarbhaGudi I V F centre success rate ಎಷ್ಟಿದೆ ಅಂತ? ಒಬ್ವಿಯಸ್ಲಿ ಇವಾಗ ಎಲ್ಲೇ ಹೋಗಿ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಜನರ ತುಂಬಾ ಸ್ಮಾರ್ಟ್ ಆಗಿದ್ದಾರೆ, ಎಲ್ಲಾ ಕಡೆ ರಿವ್ಯೂ ಎಲ್ಲ ಚೆಕ್ ಮಾಡಿ ಹೇಗಿದೆ ಏನು ಅಂತೆಲ್ಲ ತಿಳ್ಕೊಂಡೇ ಹೋಗ್ತಾರೆ. ಸೊ ನಿಮ್ಮ GarbhaGudi I V F ಸೆಂಟರ್ನ ಸಕ್ಸಸ್ ರೇಟ್ ಎಷ್ಟಿದೆ, ಜೊತೆಗೆ ಮಕ್ಕಳು ಆಗದೆ ಇರೋವಂಥವ್ರು ಬಂದಾಗ ನಿಮಗೆ ನೀವು ಅವ್ರಿಗೆ ಆ ಸೌಭಾಗ್ಯ ಕೊಟ್ಟಾಗ ಅವ್ರ ಫೀಡ್ಬ್ಯಾಕ್ ಹೇಗೆ ಅನ್ಸುತ್ತೆ?
ಇವಾಗ ಗರ್ಭಗುಡಿಯಲ್ಲಿ ನಾನು ಒಬ್ಬ fertility ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇರೋದು ನನ್ನ ಹೆಮ್ಮೆ ಅನ್ಬೇಕು. ಯಾಕಂದರೆ ಇಲ್ಲಿ ಏನು ಪಾಸಿಟಿವ್ ಬರ್ತಾ ಇದೆಯಲ್ಲ, ಅಲ್ಲಿ ಹೋಗಿದ ತಕ್ಷಣನೇ ನಾವಲ್ಲ, ಇವನ್ ಪೇಷಂಟ್ಸು ಹೇಳ್ತಾ ಇದ್ದಾರೆ ನಮ್ಗೆ ಅಷ್ಟು ಪಾಸಿಟಿವ್ ರಿಯಾಕ್ಷನ್ಸ್ ಬರುತ್ತೆ, ಅಷ್ಟು ಪಾಸಿಟಿವ್ ಫೀಲ್ ಆಗುತ್ತೆ ಅಂತ. ಇವಾಗ ನಮ್ಗೆ I U I ಆಗಲಿ, I V F ಆಗಲಿ, ಇವಾಗ ನ್ಯಾಚುರಲ್ ಟ್ರೈ ಕೂಡ ಹಲವಾರು ಜನ ಬಂದಿದ್ದಾರೆ, ಆಚೆ ಆಗ್ತಾ ಇಲ್ಲ ಅಂದಾಗ ನ್ಯಾಚುರಲ್ ಸಕ್ಸಸ್ ಕೂಡ ಹೇಳಿದಾಗ almost eight to ten percent ಇದೆ, ನಮ್ದು ಟೆನ್ ಪರ್ಸೆಂಟ್ ಹಂಗೆ ಚೆನ್ನಾಗಿ ಬರ್ತಾ ಇದೆ. I U I ಕಡೆ ಆಲ್ಮೋಸ್ಟ್ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಅಷ್ಟು ಸಕ್ಸಸ್ ಬಂದಿದೆ. I V F ನೋಡೋಕೆ ಹೋದರೆ ನಾವು ಯೂಶಲಿ ಹೇಳೋದು ಸಿಕ್ಸ್ಟಿ ಪರ್ಸೆಂಟ್, ಬಟ್ ನಮ್ಮಲ್ಲಿ almost sixty to seventy percent ಸಹ ಸಕ್ಸಸ್ ರೇಟ್ಸ್ ಬರ್ತಿದೆ. ಇದೆಲ್ಲಾನು ಬಂದು ನಾವೇನು ಹೋಲಿಸ್ಟಿಕ್ ಅಪ್ರೋಚ್ ಅಂತ ಮಾಡ್ತಾ ಇದೀವಿ ಗರ್ಭಗುಡಿಲಿ, ಅದರಿಂದ ನೀವು ಏನು ಹೇಳಿದ್ವಿ, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಹೇಳಿದ್ವಿ, ನಾವು ಯೋಗ ಥೆರಪಿ, ನಮ್ಮ twenty one day yoga programs ಕೂಡ ನಡೀತಾ ಇದೆ ಇವಾಗ ಸದ್ಯಕ್ಕೆ. ಈ ಜುಲೈ ಮಂತಲ್ಲಿ ನಮ್ಮ ಫ್ರೀ ಸ್ಕ್ರೀನಿಂಗ್ ಅಂತ ಹೇಳಿದ್ವಲ್ಲ, ಅದನ್ನು ಸಹ ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ಹೋಲಿಸ್ಟಿಕ್ ಅಪ್ರೋಚ್ ಕೊಟ್ಟಾಗ ನಮ್ಮ fertility ಸೆಂಟರ್ಸಲ್ಲಿ ಎಲ್ಲರೂ ವೆರಿ ಗುಡ್ ಎಕ್ವಿಪ್ಡ್ ಲ್ಯಾಬ್ ಇದೆ ನಮ್ಮದಲ್ಲಿ. ಇದರಿಂದ ನಾವು ಇಷ್ಟು ಪಾಸಿಟಿವ್ ಸಕ್ಸಸ್ ರೇಟ್ ಕೊಡೋಕ್ಕಾಗ್ತಾ ಇದೆ ನಮಗೆ.
Fine. I V F treatment ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ಜೊತೆಗೆ I U I treatment ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಮಾತನಾಡೋದಕ್ಕೆ ಇಬ್ಬರಿಗೂ thank you so much.
Thank you.
Thank you.
ವೀಕ್ಷಕರೇ, ನಿಮಗೂ ಕೂಡ ಏನಾದರೂ ಬಂಜೆತನದ ಸಮಸ್ಯೆಗಳಿದ್ದಲ್ಲಿ ಅಥವಾ ಅದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದಲ್ಲಿ ನೀವು ಕೂಡ GarbhaGudi I V F ಸೆಂಟರ್ನ ವಿಸಿಟ್ ಮಾಡಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಸೊ ಅಡ್ರೆಸ್ ಏರಿಯಾ ಈ ರೀತಿ ಆಗಿರುತ್ತೆ. GarbhaGudi I V F centre, Hanumanth Nagar, Jayanagar, Electronic City, Marathahalli, Kalyana Nagar ಹಾಗೂ ನಾಗರ್ಬಾವಿಯಲ್ಲಿ ಬ್ರಾಂಚಸ್ ಇದೆ. ಜೊತೆಗೆ ನ್ಯೂ ಬಿ ಎಲ್ ರೋಡ್ ಅಲ್ಲಿ ಕೂಡ ಇದೆ. ಸೊ ನೀವು ಕಾಂಟ್ಯಾಕ್ಟ್ ನಂಬರ್ ಅನ್ನ ನೋಟ್ ಮಾಡ್ಕೊಳ್ಬಹುದು, nine zero seven one two three four double zero five. ಮತ್ತೊಮ್ಮೆ ಹೇಳ್ತೀನಿ, nine zero seven one two three four double zero five.